ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬ್ರ ಇವರಿಗೆ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯಿಂದ ಎಲ್ಲ ಮುಸ್ಲಿಂ ಸಮಾಜ ವತಿಯಿಂದ ಮತ್ತು ಎಲ್ಲ ಮುಸ್ಲಿಂ ಸಮಾಜದ ಪರವಾಗಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸುತ್ತಾ ನಾವು ಅವರಿಗೆ ಚಿರಋಣಿಯಾಗಿ ಇದ್ದೀವಿ. ಏಕೆಂತಂದ್ರೆ ಯಾವಾಗ ನಮಗ ಅತಿ ಸಂಕಷ್ಟದಲ್ಲಿ ನಮ್ಮ ಏರಿಯಾಗಳು, ವಾರ್ಡ್ಗಳು ಇದ್ದು, ಆ ಟೈಮ್ನಾಗ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಸ್ಥಳ ಪರಿಶೀಲಿಸಿದಾಗ ಅವರು ಒಂದು ಮಾತು ಕೊಟ್ಟಿದ್ರು, ನಾನು ಅಲ್ಪಸಂಖ್ಯಾತ ಏರಿಯಾಗಳಲ್ಲಿ ವಿಶೇಷ ಅನುದಾನವನ್ನು ಬಿಡುಗಡೆಗೊಳಿಸಿ ಅದನ್ನು ಡೆವಲಪ್ ಮಾಡೋದು ಜವಾಬ್ದಾರಿ ನನಗಿದೆ ಅಂತೇಳಿ. ಹಾಗಾಗಿ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು ಬಿಜಾಪುರ ನಗರದ 35 ವಾರ್ಡ್ಗಳಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಮಹಾತ್ಮ ಗಾಂಧಿ ನಗರ್ ವಿಕಾಸ್ ಯೋಜನೆ ಅಡಿಯಲ್ಲಿ 165 ಕೋಟಿ ಅನುದಾನವನ್ನು ಕರೆತಂದು ಮತ್ತು ಅದರಲ್ಲಿ ವಿಶೇಷವಾಗಿ 65 ಕೋಟಿ ರೂಪಾಯಿ ಅನುದಾನವನ್ನು ಕೇವಲ ಮುಸ್ಲಿಂ ಭೌಗೋಳಿಕ ಮುಸ್ಲಿಂ ಪ್ರದೇಶಗಳಲ್ಲಿ ಅವರು ಮಂಜೂರಿಸಿದ್ದಾರೆ. ಹಾಗಾಗಿ ಯೋಜನಾ ಎಸ್ಟಿಮೇಟ್ ಅವ್ರು ಮಾಡಿದ್ದು, ಪ್ರಪೋಸ್ಡ್ ಪ್ಲಾನ್ಗಳನ್ನು ಮಾಡಿದ್ದು ಕೇವಲ 65 ಕೋಟಿ ರೂಪಾಯಿ ಮುಸ್ಲಿಂ ಭೌಗೋಳ ಮುಸ್ಲಿಂ ವಾಸಿಸುವ ಏರಿಯಾಗಳಲ್ಲಿ ಅವರು ಮಾಡಿದ್ದಕ್ಕೆ ಇಡೀ ಮುಸ್ಲಿಂ ಸಮಾಜ ಅವರನ್ನು ಅಭಿನಂದಿಸುತ್ತದೆ. ಯಾಕಂದ್ರೆ ಒಬ್ಬ ಧೀಮಂತ ನಾಯಕನ ಗುಣ ಏನಪ್ಪಾ ಅಂತಂದ್ರೆ ಎಲ್ಲ ಜಾತಿ ವರ್ಗ ಜನಾಂಗದವರಿಗೆ ಒಗ್ಗೂಡಿಸಿ ರಾಜಕಾರಣ ಮಾಡುವ ನಾಯಕನಿಗೆ ರಾಜಕಾರಣಿ ನಾಯಕ ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಂ ಬಿ ಪಾಟೀಲ್ ಸಾಹೇಬರಿಗೆ ಇಡೀ ಮುಸ್ಲಿಂ ಸಮಾಜ ವತಿಯಿಂದ ಧನ್ಯವಾದ ಹೇಳ್ತೀವಿ. ಜೊತೆ ಜೊತೆಗೇನೆ ನಾನು ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರಿಗೆ ನಾನು ವಿನಂತಿ ಮತ್ತು ಆಗ್ರಹ ಮಾಡುತ್ತೇನೆ. ಏನಂತಂದ್ರೆ, ಸ್ಪೆಸಿಫಿಕಲಿ ವಾರ್ಡ್ ನಂಬರ್ 18, ಬಿಜಾಪುರ್ ಮಹಾನಗರ ಪಾಲಿಕಾ ವಾರ್ಡ್ ನಂಬರ್ 18, ವಾರ್ಡ್ ನಂಬರ್ 19, ward number 20, ward number 21, ward number 22, ward number 23, 24, 25, 26 ಈ ಏರಿಯಾಗಳಲ್ಲಿ ಮತ್ತು ವಾರ್ಡ್ ನಂಬರ್ 1 ಈ ಏರಿಯಾಗಳಲ್ಲಿ specific Muslim dominant populated area ಇರೋದ್ರಿಂದ ನೀವು ಆ ಏರಿಯಾದ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ಕಟ್ಟಪ್ಪಣೆ ಜಾರಿ ಮಾಡಿ, ಕಟ್ಟುನಿಟ್ಟವಾಗಿ ನಿರ್ದೇಶನ ಜಾರಿ ಮಾಡಿ, ಯಾವುದೇ ರೀತಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಆಗಬಾರದು. ತಾವು ಮಾಡಿರುವ ಪ್ರಯತ್ನ ಯಶಸ್ಸು ಪೂರ್ವಕ ಸಾರ್ವಜನಿಕರಿಗೆ ತಲುಪಿಸಬೇಕು. ಅದರ ಕೆಲಸ ಕಾರ್ಯಗಳನ್ನು ಗುಣಮಟ್ಟವಾಗಿ ಕೆಲಸವನ್ನು ಆಗ್ಬೇಕಾಗಿತ್ತು ಅಂತಂದ್ರೆ ಆ ಏರಿಯಾದ ಕಾರ್ಪೊರೇಟರ್ಸ್ಗೆ ಟೈಟ್ ಮಾಡ್ಬೇಕು ಎಂ ಬಿ ಪಾಟೀಲ್ ಸಾಹೇಬರು. ಅವ್ರಿಗೆ ಕರೆದು ಮೀಟಿಂಗ್ ಮಾಡಿ ಯಾವುದೇ ಕಿಕ್ ಬ್ಯಾಕ್ ಆಗಲಿ, ಕಮಿಷನ್ ಆಗಲಿ, ಕೇಳುವುದಾಗಲಿ, ಮಾಡುವುದಾಗಲಿ, ಕಾಂಟ್ರಾಕ್ಟರ್ಸ್ಗೆ ಹೆದರಿಸುವುದಾಗಲಿ, ಅಂಜಿಸುವುದಾಗಲಿ, ಥ್ರೆಟ್ನಿಂಗ್ ಮಾಡುವುದಾಗಲಿ ಏನಾದ್ರೂ ಮಾಡಿದ್ರೆ ಅವರನ್ನು ಡಿಸ್ಕ್ವಾಲಿಫೈ ಮಾಡುವಂತದ್ದು ನಿರ್ದೇಶನ ಕೊಟ್ಟು ಕಾರ್ಪೊರೇಟರ್ಸ್ ಅನ್ನು ಟೈಟ್ ಮಾಡಬೇಕು ಫಸ್ಟ್ ಆಫ್ ಆಲ್. ಸೆಕೆಂಡ್, ಒಂದ್ ವೇಳೆ ಗುತ್ತಿಗೆದಾರ ಕಳಪೆ ಮಟ್ಟದ ಕಾಮಗಾರಿ ಮಾಡ್ತಿದ್ದ ಅಂದ್ರೆ ಆ ಏರಿಯಾದ ಕ್ಷೇತ್ರದ ಸಾರ್ವಜನಿಕರಿಗೆ ಈ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡುತ್ತೇನೆ, ನೀವು ನೇರವಾಗಿ ನನ್ನ ಹತ್ರ ಬನ್ನಿ. ಅವರು ಗುತ್ತಿಗೆದಾರ ಮೇಲೆ ಮತ್ತು ಸಂಬಂಧಪಟ್ಟ ಅಧಿಕಾರಿ, ಅದು ಕಾರ್ಪೊರೇಷನ್ ಕಮಿಷನರ್ ಆಗಲಿ, ವಿಜಯಪುರ ಜಿಲ್ಲಾಧಿಕಾರಿ ಆಗಲಿ, ಅಥವಾ ಸಂಬಂಧಪಟ್ಟಿದ ಯಾವುದೇ ಅಧಿಕಾರಿ ಆಗಲಿ, ಭ್ರಷ್ಟಾಚಾರ ನಿಯಂತ್ರಣ ಅಧಿನಿಯಮ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಗುಣಮಟ್ಟ ಕೆಲಸವನ್ನು ತೆಗೆದುಕೊಳ್ಳುವಂತದ್ದು ಪ್ರತಿಯೊಬ್ಬ ಸಾರ್ವಜನಿಕರನ್ನು ಮೂಲಭೂತ ಹಕ್ಕ ಇದೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಕಳಕಳಿ ವಿನಂತಿ ಮಾಡ್ತೀನಿ, ನೀವು ಕೆಲಸ ಪ್ರಾರಂಭ ಆದ ತಕ್ಷಣ ಸರ್ಪ್ರೈಸ್ ವಿಸಿಟ್ ಆಯಾ ಕೆಲಸ ಕಾರ್ಯಗಳಲ್ಲಿ ಮಾಡಬೇಕು. ಯಾಕೆ ಅಂತಂತಂದ್ರೆ ಯಾವ ಅಧಿಕಾರಿ, ಯಾವ ಗುತ್ತಿಗೆದಾರ, ಯಾವ ಕಾರ್ಪೊರೇಟರ್ ಜೊತೆಗೆ ಶಾಮೀಲಾಗಿ ಕಳಪೆ ಮಟ್ಟದ ಕಾಮಗಾರಿದೊಳಗ ತೊಡಗಿದ್ರಂದ್ರೆ ಮಾನ್ಯ ಸಚಿವರು ಹಸ್ತಕ್ಷೇಪ ಮಾಡಿ ಕೂಡಲೇ ಅದನ್ನ ತಡೆ ಹಿಡಿದು, ನಮಗ ಮುಸ್ಲಿಂ ಏರಿಯಾದೊಳಗ ಕೆಲಸ ಆಗುವುದೇ ಕಷ್ಟದ ಕೆಲಸ ಆಗಿತ್ತು. ಆದ್ರೆ ತಾವು ಕಷ್ಟಪಟ್ಟು ಸರ್ಕಾರದಿಂದ 65 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ರಿ ಅಂತಂದ್ರೆ ಅದಕ್ಕೆ ಫಲಾನುಭೂಮಿ ಅಂದ್ರೆ ಸಾರ್ವಜನಿಕರಿಗೆ ಸಂಪೂರ್ಣ ಅದರ ಬಳಕೆ ಆಗ್ಬೇಕಂತ ನನ್ನ ಆಗ್ರಹ ಇದೆ. ಹಾಗಾಗಿ ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಂದು ವಿನಂತಿ ಇದೆ. ಇಡೀ ಮುಸ್ಲಿಂ ಸಮಾಜ ಮತ್ತು ವಾರ್ಡ್ ನಂಬರ್ 19, 18, 19, 20, 23, 24 ಎಲ್ಲ ವಾಯಾ ಜಾಮಿಯಾ ಮಸ್ಜಿದ್ ಏರಿಯಾ ವಾರ್ಡಿಂದ ಎಲ್ಲ ಸಾರ್ವಜನಿಕರ ಜಾತ್ಯತೀತವಾಗಿ ಸಾರ್ವಜನಿಕರ ಪರವಾಗಿ ವಿನಂತಿ ಇದೆ, ತಾವು ಯಾವುದೇ ಕೆಲಸ ಗುಣಮಟ್ಟವನ್ನು ಸ್ವಂತ ಪರಿಶೀಲಿಸಿ ಸ್ವಂತ ನಿರ್ಣಯ ತೆಗೆದುಕೊಳ್ಬೇಕು ಅಂತ ನನ್ನ ಆಗ್ರಹ. ಮತ್ತು ಅದರ ಜೊತೆಗೇನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲ್ ಸಾಹೇಬರು 150 ಕೋಟಿ ರೂಪಾಯಿ ಬಜೆಟ್ ಅನ್ನು ಈ ಡೆವಲಪ್ಮೆಂಟ್ ಸಲುವಾಗಿ ಬಿಜಾಪುರ ನಗರಕ್ಕೆ ತಂದಿದ್ದ, ನಾವು ಅವ್ರದ್ದು ಹಾರ್ಟ್ಲಿ welcome ಮಾಡ್ತೀವಿ. ಜೊತೆಗೆ SDMF, State Disaster Management Fund ನಲ್ಲಿ ಎಂ ಬಿ ಪಾಟೀಲ್ ಸಾಹೇಬರು 5 ಕೋಟಿ ರೂಪಾಯಿ ಕ್ವಾಟಿಗೋಡಿ ಹತ್ರ ಇವೆಲ್ಲ ಸ್ವಚ್ಛತೆ ಮಾಡಲಿಕ್ಕೆ ಕೊಟ್ಟಿದ್ದಕ್ಕೆ ನಾವು ಅದನ್ನ ಶ್ಲಾಘನಿಸುತ್ತೇವೆ. ಆದರೆ ಅದರ ಜೊತೆಗೇನೆ ಬಿಡಿಎದಿಂದ 11 ಕೋಟಿ ರೂಪಾಯಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ನಮ್ದು ಮೂಲ ಉದ್ದೇಶ ಏನಿದೆ, ತಾವು ಇಷ್ಟೆಲ್ಲ ಬಜೆಟ್ ಅನ್ನು ತಂದಿದ್ರಿ, ಎಲ್ಲ ಜಾತ್ಯತೀತವಾಗಿ ಸಾಮೂಹಿಕ ನಗರಕ್ಕೆ ನೀವು ಡಿಸ್ಪೋಸ್ ಮಾಡ್ತಾ ಇದ್ದೀರಿ, ನಮ್ಗೆ ಸ್ವಾಗತ ಇದೆ. ಆದರೆ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಉರ್ಫ್ ಧರ್ಮಕಡ್ಲಿ ಇವರು, ಬಶೀರ್ ಅಹಮದ್ ರೆಹಮಾನ್ ಸಾಬ್ ಉರ್ಫ್ ಧರ್ಮಕಡ್ಲಿ ಇವರು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದಾರೆ, ನಾನು 200 ಕೋಟಿ ರೂಪಾಯಿ ತಂದಿದ್ದೀನಿ ಅಂತ ಹೇಳಿ. ಮತ್ತು ಅದರ ಜೊತೆಗೇನೆ ಅವರು ಈ ಹಿಂದೆನೂ ಹೇಳಿದಾರೆ, ಬಿಜಾಪುರ 99% ನಾನು ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದೀನಿ ಅಂತೇಳಿ. ಹಾಗಾಗಿ ನಾನು ಎಂ ಬಿ ಪಾಟೀಲ್ ಸಾಹೇಬರಿಗೆ ವಿನಂತಿ ಮಾಡುವುದೇನೆಂದ್ರೆ, ಅವರು ನಗರ ಶಾಸಕರು ನೂರಾರು ಕೋಟಿ, ಸಾವಿರಾರು ಕೋಟಿ ತಗೊಂಡು ಬಂದು ಬಿಜಾಪುರ ನಗರನ್ನು ಉದ್ಧಾರ ಮಾಡಿದ್ದಾರೆ. ಅದರಲ್ಲಿ ಎರಡನೇ ಮಾತಿಲ್ಲ, ನಾವು ಅದನ್ನು ಸ್ವಾಗತಿಸುತ್ತೇವೆ. ಹಾಗಾಗಿ ಎಲ್ಲ ಹಿಂದೂ ಡಾಮಿನೆಂಟ್ ಏರಿಯಾ ಈಗಾಗಲೇ ಸುಧಾರಣೆ ಆಗಿ ಹೋಗಿದೆ. ತುಂಬಿದ ಕೊಡದ ಮೇಲೆ ನೀರು ಹಾಕುವುದು ಅವಶ್ಯಕತೆ ಇರುವುದೇ ಇಲ್ಲ. ಯಾಕಂದ್ರೆ ತುಂಬಿದ ಕೊಡದ ಮೇಲೆ ನೀರು ಹಾಕಿದ್ರೆ ಅದು ಚೆಲ್ಲಿ ಹೊರಗಡೆ ಬೀಳ್ತದೆ. ಹಾಗಾಗಿ ಅವಶ್ಯಕತೆ ಇದ್ದಿದ್ದು ಮುಸಲ್ಮಾನ್ ಸಮಾಜದ ಮುಸ್ಲಿಂ ಏರಿಯಾಗಳಲ್ಲಿ. ಹಾಗಾಗಿ ಈ 2.5 ವರ್ಷದ ಯಾವುದೇ ಫಂಡ್ 1 ರೂಪಾಯಿನೂ ಬಂದ್ರು ಎಲ್ಲ ಮುಸ್ಲಿಂ ವಾರ್ಡಿಗೆ ಹಾಕ್ಬೇಕಂತೇಳಿ ನನ್ನ ಆಗ್ರಹ ಇದೆ. ಯಾಕಂದ್ರೆ ಈಗಾಗಲೇ ನಗರ ಶಾಸಕರು ಘಂಟಾಘೋಷವಾಗಿ ಡಿಕ್ಲೇರ್ ಮಾಡಿಬಿಟ್ಟಿದ್ದಾರೆ, ಹಿಂದೂ ವಾರ್ಡ್ಗಳಲ್ಲಿ 99% ನಾವು ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದೀವಿ, ಫರ್ದರ್ ಡೆವಲಪ್ಮೆಂಟ್ಗೆ ಅವಶ್ಯಕತೆನೇ ಇಲ್ಲ. ಹಾಗಾಗಿ ಸರ್ಕಾರದ ಹಣವನ್ನು ದುರುಪಯೋಗ ಆಗದಂತೆ ನೋಡಿಕೊಂಡು ಮುಸ್ಲಿಂ ವಾರ್ಡ್ಗಳಲ್ಲಿ ಇನ್ನೂ 100-200 ಕೋಟಿ ರೂಪಾಯಿ ಅನುದಾನವನ್ನು ಮುಸ್ಲಿಂ ಏರಿಯಾಗಳಲ್ಲಿ ಹಾಕ್ಬೇಕಂತ ಎಂ ಬಿ ಪಾಟೀಲ್ ಸಾಹೇಬರಿಗೆ ವಿನಂತಿ ಮಾಡುತ್ತೇವೆ. ಮತ್ತು ಫರ್ದರ್.